ಪೋಸ್ಕೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ ಮುರುಘಾ ಶ್ರೀಗಳಿಗೆ ಜಾಮೀನು ರದ್ದಾಗಿದೆ. ನಾಲ್ಕು ತಿಂಗಳುಗಳ ಕಾಲ ಮತ್ತೆ ನ್ಯಾಯಾಂಗ ಬಂಧನಕ್ಕೆ. ಈಗಾಗಲೇ ಅವರಿಗೆ ಪೋಸ್ಕೋ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿತ್ತು, ಇದೀಗ ಆ ಜಾಮೀನು ರದ್ದಾಗಿದೆ. ಅಗೇನ್ ಸ್ವಾಮಿಗಳು ಶ್ರೀಗಳು ಜೈಲಿನ ಜೈಲಿಗೆ ಹೋಗಬೇಕಾದಂಥ ಸಂದರ್ಭ ಅನಿವಾರ್ಯತೆ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ಆದೇಶ ಸಿಕ್ಕಿದೆ. ನಾಲ್ಕು ತಿಂಗಳಲ್ಲಿ ವಿಚಾರಣೆ ಪೂರ್ಣಗೊಳಿಸಬೇಕು ಎನ್ನುವ ಕಟ್ಟಪ್ಪಣೆಯ ಜೊತೆಗೆ ಚಿತ್ರದುರ್ಗ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ತನಿಖೆ ಪೂರ್ಣವಾಗದಿದ್ರೆ ನ್ಯಾಯಾಂಗ ಬಂಧನ ವಿಸ್ತರಣೆ ಸಾಧ್ಯತೆ. ಒಂದು ವಾರದೊಳಗೆ ನ್ಯಾಯಾಂಗ ಬಂಧನಕ್ಕೆ ತೆರಳಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಅಲ್ಲಿಗೆ ಪೋಸ್ಕೋ ಪ್ರಕರಣದಲ್ಲಿ ಬಂಧಿತರಾಗಿ ಜೈಲುವಾಸ ಅನುಭವಿಸಿ ತಾತ್ಕಾಲಿಕ ರಿಲೀಫ್ ಪಡೆದಿದ್ದಂಥ ಶ್ರೀಗಳಿಗೆ ಇದೀಗ ಮತ್ತೆ ಕಂಟಕ ಎದುರಾಗಿದೆ. ಮತ್ತೆ ಈಗ ಜೈಲಿಗೆ ಹೋಗಬೇಕಾದಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಅವರಿಗೆ ನೀಡಿದಂಥ ಜಾಮೀನು ರದ್ದಾಗಿದೆ. ಮಾತ್ರವಲ್ಲ, ನಾಲ್ಕು ತಿಂಗಳುಗಳ ಒಳಗಾಗಿ ಪ್ರಕರಣವನ್ನು ಇತ್ಯರ್ಥಗೊಳಿಸಬೇಕು, ವಿಚಾರಣೆಯನ್ನು ಪೂರ್ಣಗೊಳಿಸಬೇಕು ಎನ್ನುವ ಆದೇಶವನ್ನು ಕೂಡ ಸುಪ್ರೀಂ ಕೋರ್ಟ್ ಚಿತ್ರದುರ್ಗ ಕೋರ್ಟ್ಗೆ ನೀಡಿದೆ. ಸೊ ಅದರ ಮೂಲಕ ಇದೀಗ ಶ್ರೀಗಳಿಗೆ ಮತ್ತೆ ಜೈಲಿನ ದಾರಿ ಖಾತ್ರಿಯಾಗಿದೆ. ಮುರುಘಾ ಶ್ರೀಗಳ ವಿಚಾರದಲ್ಲಿ ಇಡೀ ರಾಜ್ಯವನ್ನು ಗಮನ ಸೆಳೆದಿರುವಂಥ ಪ್ರಕರಣ ಆಗಿತ್ತು ಇದು. ಈ ಪ್ರಕರಣದಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ರೂ ಕೂಡ ಇದೀಗ ಅನಿವಾರ್ಯವಾಗಿ ಜೈಲಿಗೆ ಹೋಗಬೇಕಾದಂಥ ಸ್ಥಿತಿ ಎದುರಾಗ್ತಾ ಇದೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದುಗೊಳಿಸಿದೆ. ನಾಲ್ಕು ತಿಂಗಳ ಒಳಗಾಗಿ ಪ್ರಕರಣದ ತನಿಖೆಯನ್ನು ಪೂರ್ಣಗೊಳಿಸಬೇಕು ಎನ್ನುವ ನಿರ್ದೇಶನ ಕೂಡ ಕೊಟ್ಟಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಇದೀಗ ಕೆಲವಷ್ಟು ಕಂಡೀಷನ್ಸ್ಗಳಿದ್ದಾವೆ. ಪ್ರಮುಖವಾಗಿ ಜಾಮೀನು ರದ್ದಾಗಲಿಕ್ಕೆ ಕಾರಣಗಳೇನು, ಈಗ ಮುಂದೆ ಶ್ರೀಗಳಿಗಿರುವಂಥ ದಾರಿ ಏನು, ಒಂದು ವೇಳೆ ನಾಲ್ಕು ತಿಂಗಳ ಒಳಗೆ ಪೂರ್ಣವಾಗದೆ ಹೋದರೆ ಮತ್ತೆ ಅನಿವಾರ್ಯವಾಗಿ ಜೈಲಿನಲ್ಲೇ ಇರಬೇಕಾದಂಥ, ಆ ನಂತರವೂ ಕೂಡ ನ್ಯಾಯಾಂಗ ಬಂಧನದಲ್ಲೇ ಇರಬೇಕಾದಂಥ ಸ್ಥಿತಿ ಎದುರಾಗುತ್ತಾ ಅಂತ.
ಎಸ್ ದಶರಥ್, ಏನು ಚಿತ್ರದುರ್ಗದ ಮುರುಘಾ ಶ್ರೀ ಮಠ ಶ್ರೀಗಳ ಈ ಒಂದು ವಿಚಾರ ಇದೆಯಲ್ಲ, ನಿಜಕ್ಕೂ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂತ ವಿಚಾರ. ಆ ವಿಚಾರ ಈಗಾಗಲೇ ಹಲವು ತಿಂಗಳುಗಳಿಂದ ಮುರುಘಾ ಶ್ರೀ ಅವರು ಜೈಲಿನಲ್ಲೇ ಇದ್ರು. ಇದೇ ವಿಚಾರವಾಗಿ ಸಂಬಂಧಪಟ್ಟಂತೆ ಅವರ ಪರ, ಶ್ರೀಗಳ ಪರ ವಕೀಲರುಗಳು ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಅವರ ಏನು ನ್ಯಾಯಾಂಗ ಬಂಧನದಿಂದ ಬಿಡುಗಡೆ ಮಾಡಿಸ್ಬೇಕು, ಜಾಮೀನನ್ನ ಕೊಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳಾಗಿತ್ತು. ಆದ್ರೆ ಇದು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರಿದಾಗ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಏನು ಅಂತಂದ್ರೆ, ನಾಲ್ಕು ತಿಂಗಳ ಕಾಲದಲ್ಲಿ ನ್ಯಾಯಾಂಗ ಬಂಧನದಲ್ಲಿ ಇರ್ತಕ್ಕಂಥ ಇವರು ಏನು ಶ್ರೀಗಳು ನಾಲ್ಕು ತಿಂಗಳಲ್ಲಿ ವಿಚಾರಣೆಯನ್ನ ಸಂಪೂರ್ಣಗೊಳಿಸಬೇಕು. ಚಿತ್ರದುರ್ಗ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಡುತ್ತೆ. ಯಾಕೆಂತಂದ್ರೆ ಇದು ನಾವಾಗ್ಲೂ ನಾವಾಗ್ಲೇ ಹೇಳಿದಾಗೆ ಈ ಒಂದು ಮುರುಘಾಶ್ರೀ ಅವರ ವಿಚಾರದಲ್ಲಿ ಸಾಕಷ್ಟು ಏನು ಸಾಕಷ್ಟು ಬಾರಿ ಚರ್ಚೆ ನಡೆದಿದೆ. ಈ ವಿಚಾರದಲ್ಲಿ ಮುರುಘಾಶ್ರೀ ಅವರ ಎಷ್ಟು ಇನ್ವಾಲ್ವ್ಮೆಂಟ್ ಇತ್ತು, ಯಾವ ರೀತಿಯಾದಂತ ಸಮಸ್ಯೆಗಳನ್ನ ಅವ್ರು ಮಾಡಿದ್ರು, ಅಲ್ಲಿದ್ದಂತ ಮಕ್ಕಳ ಮೇಲೆ ಏನೆಲ್ಲ ಆಗಿತ್ತು ಅಂತೇಳಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ರಿಂದ ಒಂದ್ ವೇಳೆ ತನಿಖೆ ಪೂರ್ಣವಾಗದಿದ್ರೆ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಲಾಗುತ್ತೆ ಅಂತೇಳಿ ಸುಪ್ರೀಂ ಕೋರ್ಟ್ ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿದೆ. ಏನು ಚಿತ್ರದುರ್ಗದ ಕೋರ್ಟ್ಗೆ. ನೀವು ಹೇಳ್ದಾಗೆ ಒಂದು ಒಂದು ವಾರದೊಳಗೆ ಏನೋ ಈಗ ಒಂದು ನಾಲ್ಕು ತಿಂಗಳೊಳಗೆ ವಿಚಾರಣೆಯನ್ನು ಪೂರ್ಣಗೊಳಿಸದೇ ಇದ್ದಲ್ಲಿ ಒಂದು ಮತ್ತೆ ಏನೋ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗುತ್ತೆ. ಈಗ ಒಂದ್ ವೇಳೆ ಏನಾದ್ರೂ ಒಂದೇ ನಾಲ್ಕು ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ವಿಚಾರಣೆಯನ್ನ ಮಾಡಿ ಅದರಲ್ಲಿ ಇವರು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿ ಅದರಲ್ಲಿ ಯಾವುದೇ ರೀತಿಯಾದಂತ ಕಳಂಕ ಇವ್ರದಿಲ್ಲ ಅಂತಂದ್ರೆ ಇವರಿಗೆ ಜಾಮೀನು ಮಂಜೂರು ಆಗ್ಬೋದು ಅಥವಾ ಬೇರೆ ರೀತಿಯಾದಂತಹ ಒಂದು ಪಾಸಿಟಿವ್ ವೈಬ್ಸ್ ಸಿಗುತ್ತೆ. ಆದ್ರೆ ಏನು ನಾಲ್ಕು ತಿಂಗಳೊಳಗೆ ನೀಡುವಂತ ಈ ಒಂದು ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಆ ಇವರಿಗೆ ಏನು ಪಾಸಿಟಿವ್ ಬಂದಿಲ್ಲ ಅಂತಂದ್ರೆ, ಇವರು ತಪ್ಪು ಏನಾದ್ರು ಸಾಬೀತಾಗಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಮುರುಘಾಶ್ರೀ ಅವರ ಏನು ಒಂದು ಆ ಏನು ಸಾಮಾಜಿಕ ಜೀವನ ಅಥವಾ ವಾಪಸ್ಸು ಬಿಡುಗಡೆ ಆಗ್ಬೋದು ಇರ್ಬೋದು, ಇವೆಲ್ಲವೂ ಕೂಡ ಒಂದಷ್ಟು ಚರ್ಚೆಗೆ ಕಾರಣವಾಗುತ್ತೆ. ಮತ್ತೆ ನ್ಯಾಯಾಂಗ ಕೋರ್ಟ್ ವಿಚಾರದಲ್ಲಿ ಇವೆಲ್ಲವನ್ನೂ ಅವರು ಸಂಪೂರ್ಣವಾಗಿ ಮುಂದೆ ಇಟ್ಟರೆ ಮಾತ್ರ ಅವರು ಬಿಡುಗಡೆ ಆಗಬಹುದು ಅಥವಾ ಜಾಮೀನು ಸಿಗುವಷ್ಟು ಒಂದು ಅವಕಾಶ ಇದೆ. ಒಂದ್ ವೇಳೆ ಇದು ಆಗದೇ ಇದ್ದಲ್ಲಿ ಮುರುಘಾಶ್ರೀಗರ ಒಂದು ಜೀವನ ಮತ್ತಷ್ಟು ಕಷ್ಟ ಆಗುತ್ತೆ. ಮತ್ತೆ ಜೈಲಿನ ಏನು ಒಂದು ಅವಧಿಗಳು ಹಿಂದೆ ಕೋರ್ಟಿನ ತೀರ್ಪನ್ನ ಏನು ಇವರು ಪಾಲಿಸಲೇಬೇಕಾಗಿರೋದ್ರಿಂದ ಒಂದು ವಾರದೊಳಗೆ ಒಂದ್ ನಾಲ್ಕು ತಿಂಗಳೊಳಗೆ ಇವರು ಏನಾದ್ರು ಪೂರ್ಣಗೊಳಿಸಿಲ್ಲ ಅಂತಂದ್ರೆ ಕೋರ್ಟಿನ ಅಂದ್ರೆ ಜೈಲಿನ ಜೈಲು ಶಿಕ್ಷೆ ಮತ್ತೆ ಮುಂದುವರಿಯುವ ಸಾಧ್ಯತೆಗಳಿದೆ Sharath.
Yes, thank you Ramesh ನಿಮ್ಮೆಲ್ಲ ಮಾಹಿತಿಗೆ.